ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ? ಕೆಡುವೊಡಲ ನಚ್ಚಿ ಕಡು ಹುಸಿಯನೇ ಹುಸಿದು ಒಡಲ ಹೊರೆವರ ಕೂಡಲ ಸಂಗಮ ದೇವನವರನೊಲ್ಲ. ಈ ವಚನದ ಸಾರ ಹೀಗಿದೆ. ಹಸಿದ ಹಾವಿನ ಬಾಯಲ್ಲಿರುವ ಕಪ್ಪೆಯು ತಾನು ಸಾಯುತ್ತಿರುವೆನೆಂಬ ಅರಿವಿಲ್ಲದೆ ತನ್ನ ಮುಂದೆ ಹಾರಾಡುವ ನೊಣಕ್ಕೆ ಆಶಿಸುವಂತೆ ಗಲ್ಲಿಗೇರಲಿರುವ ಕಳ್ಳನು ತಾನು ಹೆಚ್ಚು ಸಮಯ ಬದುಕದಿದ್ದರೂ ಹಾಲು ತುಪ್ಪ ಕುಡಿಯಲು ಆಸೆ ಪಡುವಂತೆ ಮೃತ್ಯುವಿನಿಂದ ಪಾರಾಗುವುದನ್ನು ಬಿಟ್ಟು ಕೆಡುವ ದೇಹವನ್ನು ನಂಬಿ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ ಸುಳ್ಳು ಹೇಳುವವರನ್ನು ಭಗವಂತನು ಎಂದಿಗೂ ಮೆಚ್ಚಲಾರನು ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಬದುಕಿನಲ್ಲಿ ಸಾರ್ಥಕತೆಯ ಕ್ಷಣಗಳನ್ನು ಹೆಚ್ಚಿಸಿಕೊಳ್ಳೋಣ. ಅದುವೇ ನಾಳೆಯ ಸಂತಸ ನೆಮ್ಮದಿಗೆ ರಹದಾರಿಯಾಗಲಿದೆ. ಬದುಕು ಬದಲಾಯಿಸಿಕೊಳ್ಳಲು ಸಹಾಯವಾಗುವ ನಮ್ಮ ಪ್ರತಿ ಚಿಂತನೆಯು ಒಂದು ಪ್ರಾರ್ಥನೆಯೇ. ಶರಣು ಶರಣಾರ್ಥಿಗಳು.